ಗೆಳೆಯರೇ, ಇದು Part 2 ಕತೆ. Part 1 ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೇನೆ, ಲಿಂಕ್ ಕ್ಲಿಕ್ ಮಾಡಿ ನೋಡಿಕೊಂಡು ಬನ್ನಿ. ಸರಿ, ಈಗ ಕತೆ ಒಳಗಡೆ ಹೋಗೋಣ. ಹಾಯ್ ಗೆಳೆಯರೇ, ನಾನು ವರುಣ್. ನಾನು ಈ ಹಿಂದೆ ಹೇಳಿದಂತೆ ನನ್ನ ಮತ್ತು ನನ್ನ ಗೆಳೆಯನ ಅಮ್ಮನ ಜೊತೆಗೆ ನಡೆದ ಮೊದಲ ಘಟನೆಯಿಂದ ನಮ್ಮಿಬ್ಬರ ನಡುವೆ ಒಳ್ಳೆಯ ಗೆಳೆತನ ಬೆಳೆದು ಬಿಟ್ಟಿತ್ತು. ಆದರೆ 9 ತಿಂಗಳ ಹಿಂದೆ ಸುಮಾ ಆಂಟಿಯ ಪತಿ ಹೋದರು. ಹೀಗಾಗಿ ಮನೆಯಲ್ಲಿ ಒಬ್ಬರೇ ಇರುತ್ತಿದ್ದಾರೆ. ನನ್ನ ಗೆಳೆಯ ಕೂಡ ವಿದೇಶದಿಂದ ಇಲ್ಲಿಯೇ ಬಂದಿದ್ದ. ಈ ನಡುವೆ ನಮಗೆ ಸಮಯವೇ ಸಿಕ್ಕಿರಲಿಲ್ಲ. ನಾನು ಕೂಡ ಆ ಕಡೆಗೆ ಹೋಗಿರಲಿಲ್ಲ. ಆದರೆ ಕೊನೆಯ ಬಾರಿ ಅವರಿಗೊಂದು ಗಿಫ್ಟ್ ಕೊಟ್ಟೆನು. ಮರೆಯಲಾರದ ಗಿಫ್ಟ್ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಮೊದಲೇ ಹೇಳಿದಂತೆ ಚಿಕ್ಕಮಗಳೂರಿನಲ್ಲಿ ಸುಮಾ ಆಂಟಿಯ ಮನೆ ಇತ್ತು. ಕಳೆದ ತಿಂಗಳು ನನ್ನ ಮದುವೆ ಫಿಕ್ಸ್ ಕೂಡ ಆಗಿತ್ತು. ಮದುವೆಯ ಮುಂಚೆ ನಾನು 15 ದಿನ ರಜೆ ಹಾಕಿದೆ. ಮನೆಗೆ ಬಂದಿದ್ದೆ. ಅದಾಗಲೇ ಮನೆಗೆ ಸಂಬಂಧಿಕರು ಬಂದು ಬಿಟ್ಟಿದ್ದರು. ಹೀಗಾಗಿ ನನಗೆ ಎಲ್ಲಿಯೂ ಹೋಗಲು ಅವಕಾಶ ಸಿಗಲೇ ಇಲ್ಲ. ಯಾಕಂದರೆ ತಂಗಿ ಮಕ್ಕಳು, ದೊಡ್ಡಮ್ಮನ ಮಕ್ಕಳು ನಾನು ಎಲ್ಲೇ ಹೋದರೂ ತಾವು ಬರುವುದಾಗಿ ಹಠ ಹಿಡಿಯುತ್ತಿದ್ದರು. ಹೀಗಾಗಿ ಏನು ಮಾಡಬೇಕೆಂದು ತಿಳಿಯದಿದ್ದಾಗ ಕೊನೆಗೆ ನಾನೇ ಮದುವೆ ಕಾರ್ಡ್ ಕೊಡ್ತೀನಿ ಅಂತ ಮನೆಯಲ್ಲಿ ಒಪ್ಪಿಸಿದೆ. ನನ್ನ ಅಮ್ಮ ಮೊದಲು ಸುಮಾ ಆಂಟಿಗೆ ಕೊಡು, ಅವರು ಅವರ ಮಗ ನಿನಗೆ ಮೊದಲು ಹೆಲ್ಪ್ ಮಾಡಿದ್ದಾರೆಂದು ಹೇಳಿದರು. ನಾನು ಸರಿ ಅಂತ ಅವರ ಮನೆಗೆ ಹೋಗುವ ಮುಂಚೆ ನನ್ನ ಫ್ರೆಂಡ್ಗೆ ಕಾಲ್ ಮಾಡಿ ಮದುವೆ ಫಿಕ್ಸ್ ಆಗಿರುವ ಬಗ್ಗೆ ಹೇಳಿದೆ. ಅವನು ಮದುವೆಗೆ ಬರೋಕೆ ಆಗೋಲ್ಲ, ಬಹುಶಃ ರಿಸೆಪ್ಷನ್ಗೆ ಬರ್ತೀನಿ ಎಂದನು. ಅವನು ಹೇಗಾದರೂ ಮದುವೆ ಇದೆ, ಅಲ್ಲಿ ನೋಡಿ ಅಮ್ಮನನ್ನು ನನ್ನ ಮನೆಗೆ ಕರ್ಕೊಂಡು ಹೋಗು ಎಂದು ಹೇಳಿದ. ಅವನು ಬರುವವರೆಗೂ ಅವರು ನಿಮ್ಮ ಮನೆಯಲ್ಲೇ ಇರಲಿ ಎಂದನು. ನಾನು ಅಮ್ಮನಿಗೆ ತಿಳಿಸಿದ್ದೆ. ಅವರು ಸರಿ ಎಂದರು. ನನಗೆ ಇದು ಇಷ್ಟವಿರಲಿಲ್ಲ, ಏಕೆಂದರೆ ನಾನು ಸುಮಾ ಆಂಟಿಯ ಜೊತೆ ಏಕಾಂತದಲ್ಲಿ ಸೇರಬೇಕೆಂದು ಯೋಚನೆ ಮಾಡುತ್ತಿದ್ದೆ. ಆದರೆ ಈ ನಿರ್ಧಾರ ನನಗೆ ಅಡ್ಡಿಯಾಯಿತು. ನನಗೆ ಬೇಸರವಾಯಿತು. ಈ ನಡುವೆ ನನ್ನ ಭಾವಿ ಪತ್ನಿ ಕೂಡ ಅದೇ ಊರಿನವಳು ಆಗಿದ್ದರಿಂದ ಆ ಕಡೆಗೆ ಹೋಗುವುದು ಸ್ವಲ್ಪ ನನಗೆ ಕಷ್ಟದ ಕೆಲಸ ಆಗಿತ್ತು. ಕೊನೆಗೆ ಹೋಗಲಿ ಬಿಡು ಎಂದು ಸುಮ್ಮನಾಗಿ ಬಿಟ್ಟೆ. ಸ್ವಲ್ಪ ನೆಮ್ಮದಿ ಪಡೆದಿದ್ದೆ. ಒಂದು ದಿನ ನಾನು ಚಿಕ್ಕಮಗಳೂರಿನಲ್ಲಿ ಮದುವೆ ಕಾರ್ಡ್ ಕೊಟ್ಟು ವಾಪಸ್ ಬರುವಾಗ ಕತ್ತಲಾಗಿತ್ತು. ನನ್ನ ಜೊತೆ 16 ವಯಸ್ಸಿನ ಚಿಕ್ಕಮ್ಮನ ಮಗ ಅಕುಲ್ ಕೂಡ ಇದ್ದ. ಹೀಗಾಗಿ ಸುಮಾ ಆಂಟಿಯ ಮನೆಗೆ ಹೋಗಬೇಕೆ ಯೋಚಿಸಿದ್ದೆ. ಕೊನೆಗೆ ಹೋಗಿ ಬಿಡೋಣ ಎಂದು ತೀರ್ಮಾನಿಸಿದೆ. ರಾತ್ರಿ 8 ಗಂಟೆ ಸುಮಾರಿಗೆ ಅವರ ಮನೆಗೆ ಹೋದೆ. ಅವರು ನನ್ನ ನೋಡುತ್ತಿದ್ದಂತೆಯೇ ತುಂಬಾ ಖುಷಿಯಾಗಿ ಒಳಗೆ ಬರುವಂತೆ ಹೇಳಿದರು. ಅವರು ನೆನಪು ಮಾಡಿಕೊಂಡರು ಎಂದರು. ತಮ್ಮನನ್ನು ನೋಡಿ ಸುಮ್ಮನಾದರು. ಆಮೇಲೆ ಒಳಗೆ ಬಾ ಅಂತ ಹೇಳಿ ಅವನಿಗೂ ಕರೆದರು. ನಾನು ನನ್ನ ಅಮ್ಮನಿಗೆ ಕಾಲ್ ಮಾಡಿ ಅಲ್ಲೇ ಉಳಿದುಕೊಳ್ಳುತ್ತೇನೆ, ಬೆಳಗ್ಗೆ ಕಾರ್ಡ್ ಕೊಟ್ಟು ಬರ್ತೀನಿ ಅಂತ ಹೇಳಿದೆ. ನನ್ನ ಅಮ್ಮ ಸುಮಾ ಆಂಟಿ ಜೊತೆ ಫೋನ್ನಲ್ಲಿ ಕೆಲ ಹೊತ್ತು ಮಾತಾಡಿದರು. ಊಟಕ್ಕೆ ಕುಳಿತಾಗ ಸುಮಾ ನನ್ನನ್ನೇ ನೋಡುತ್ತಿದ್ದರು. ಆದರೆ ಅಕುಲ್ ಜೊತೆಗೆ ಮಾತ್ರ ಮಾತಾಡುತ್ತಿದ್ದರು. ನನಗೆ ಸ್ವಲ್ಪ ನೋವಾಗಿತ್ತು ಅವರ ದೃಷ್ಟಿಯಿಂದ.
ಮಾತಿನ ನಡುವೆ ಸುಮಾ, ನೋಡಪ್ಪ ಅಕುಲ್, ಕೆಲವೊಮ್ಮೆ ಜನರು ನಮ್ಮ ಸಹಾಯ ತಗೋತಾರೆ, ನಮಗೆ ಏನು ವಿಷಯ ಹೇಳುವುದಿಲ್ಲ, ಎಲ್ಲರೂ ಹಾಗೆ ಅಂತ ಹೇಳಿದರು. ಅಕುಲ್ ಕೂಡ ಹೌದು ಅಂತ ಆಂಟಿಗೆ ಮಾತನಾಡಿದನು. ಅವನು ನನ್ನ ಫ್ರೆಂಡ್ ಕೂಡ ಹೀಗೆ ಮಾಡ್ತಾರೆ ಅಂತ ಹೇಳಿದರು. ಆಗ ಸುಮಾ ಮತ್ತೆ ನಿಮ್ಮ ಜೀವನದಲ್ಲಿ ಬೇರೆಯವರು ಬರ್ತಾರೆ ಎಂದರೆ ಖುಷಿ, ಆದರೆ ಇದ್ದವರನ್ನು ಏಕಾಂಗಿ ಮಾಡಿಬಿಟ್ಟರೆ ತಪ್ಪು ಎಂದು ಅವನಿಗೆ ಹೇಳಿದರು. ಈ ನಡುವೆ ಬೇಕಂತಲೇ ಸೋಫಾ ಮೇಲೆ ಊಟಕ್ಕೆ ಕೂತಿದ್ದ ನನ್ನ ಮುಂದೆ ಬಾಗುವಂತೆ ಮಾಡುತ್ತಿದ್ದರು. ಸೌಂದರ್ಯ ತೋರಿಸುತ್ತಾ ಇದ್ದರು. ನನಗೆ ಮಾತ್ರ ಹೆದರಿಕೆ ಆಗುತ್ತಿತ್ತು. ತಮ್ಮನಿಗೆ ಏನಾದರೂ ಗೊತ್ತಾದರೆ ಹೇಗೆ ಎಂಬ ಭಯವಿತ್ತು. ಕೊನೆಗೆ ನಾನು ಬೇಗ ಊಟ ಮಾಡಿ ವಾಕಿಂಗ್ ನೆಪದಲ್ಲಿ ಹೊರಗೆ ಹೋಗಿ ಅವನಿಗೆ ಕೂಲ್ ಡ್ರಿಂಕ್ ತಂದುಕೊಟ್ಟೆ. ಅವನು ಕುಡಿದು ಹಾಲಿನಲ್ಲೇ ಮಲ್ಕೊಂತೀನಿ ಎಂದನು. ನಾನು ಸರಿ ಎಂದು ಹೇಳಿದರು. ಮಲಗಿದ. ನಾನು ಅಲ್ಲೇ ಇದ್ದೇನೆ ಎಂದೆ. ಸುಮಾ ನನ್ನ ಕಡೆ ನೋಡಿದರು. ರಾತ್ರಿ 12 ಆದರೂ ಅವರ ರೂಮಿನ ಲೈಟ್ ಉರಿತಿತ್ತು. ನಾನು ಕ್ಷಮಿಸಿ ಎಂದು ಮೆಸೇಜ್ ಮಾಡಿದಾಗ ಅವರು ನಿಧಾನವಾಗಿ ಬಾಗಿಲು ತೆರೆದರು. ಆಮೇಲೆ ನಾನು ಮಹಡಿ ಮೇಲೆ ಹೋದೆವು. ಅಲ್ಲಿ ಮಾತಾಡುತ್ತಿದ್ದೆವು. ಅವರು ನಿನಗೆ ಮದುವೆ ಅವಶ್ಯಕತೆ ಇಷ್ಟು ಬೇಗ ಇತ್ತಾ ಎಂದು ಕೇಳಿದರು. ನಾನು ಅಮ್ಮನ ನಿರ್ಧಾರ ಎಲ್ಲವೆಂದು ಹೇಳಿದೆ. ಅವರು ಅಸಮಾಧಾನಪಟ್ಟರು. ಅವರು ಸರಿ ಸರಿ ಎಂದರು. ನನ್ನ ಗಂಡ ಹೋದ ಮೇಲೆ ನೀನು ಮನೆಗೆ ಬಂದಿರಲಿಲ್ಲ. ನಾನು 10 ತಿಂಗಳು ಒಂಟಿಯಾಗಿ ಇದ್ದೇನೆ. ನನ್ನ ಮಗ ಮನೆಗೆ ಬರಲಿಲ್ಲ, ಅವನು ಬರಲು ನಾಳೆ ಬೆಳಿಗ್ಗೆ ಬರ್ತಾನೆ ಎಂದರು. ಅದನ್ನು ನನಗೆ ಹೇಳಬೇಡ ಎಂದು ಅವನು ಹೇಳಿದ್ದಾನೆ. ಸರ್ಪ್ರೈಸ್ ಕೊಡುವುದಾಗಿ ಹೇಳಿದ್ದಾನೆ. ಆದರೆ ಇನ್ನು ಮುಂದೆ ಅವನು ಇಲ್ಲೇ ಇರುತ್ತಾನೆ. ನೀನು ಇಲ್ಲೇ ಇರ್ತೀಯ, ಆದರೆ ನಾನು ಮಾತ್ರ ಒಬ್ಬಂಟಿ ಎಂದು ಹೇಳಿದರು. ನಾನು ಬನ್ನಿ ಒಳಗೆ ಹೋಗೋಣ ಎಂದು ಹೇಳಿದೆ. ಆಕೆ ಯಾಕಪ್ಪ ಮೊದಲೇ ನನ್ನ ಕಂಡರೆ ಪ್ರೀತಿ ಇತ್ತು, ಈಗ ಇಲ್ವಾ? ನಾನೇನು ಮದುವೆ ಮಾಡ್ಕೊ ಅಂತ ಹೇಳ್ತಿದ್ದೆನಾ ಹೇಗೆ ಎಂದರು. ನಾನು ಹೆದರಿದೆ. ಅವರು ನನಗೆ ಇಂತಹ ಪ್ರಶ್ನೆ ಹಾಕಿದರು. ನಾನು ಸಪ್ಪೆಟು ಹೋಗಿದ್ದೆ. ಅವರು ನಗುತ್ತಾ ನೀನು ಮೊದಲಿನಂತೆ ಮೂಡ್ ಮಾಡ್ತೀಯಲ್ಲ ಎಂದರು. ಆದರೆ ನೀನು ಈಗ ಗಂಭೀರವಾಗಿ ಇರಬೇಕು ಎಂದರು. ನಾನು ಸುಮ್ಮನಾದೆ. ಅವರು ಹೇಳಿದರು, ಜೀವನದಲ್ಲಿ ಸಮಸ್ಯೆಗಳನ್ನು ಧೈರ್ಯವಾಗಿ ಎದುರಿಸಬೇಕು. ನಾನು ಹೇಳಿದ್ದೆಲ್ಲ ಕಾಮಿಡಿ. ಮದುವೆಯಾಗುವ ಹುಡುಗಿ ತುಂಬಾ ಪುಣ್ಯವಂತೆ, ಅವಳು ಸುಖವಾಗಿರುತ್ತಾಳೆ ಅಂತ ಹೇಳಿದರು. ಆ ಕತ್ತಲಲ್ಲಿ ನನಗೆ ಒಂದು ಮುತ್ತು ಕೊಟ್ಟರು. ನಾನು ಸಹಕರಿಸಿದೆ. ಅವರು ಇವತ್ತೇನು ಕೆಲಸ ಮಾಡ್ತೀವಿ ಅದು ಕೊನೆಯ ಸಲ. ಯಾರಿಗೂ ತೊಂದರೆ ಆಗಬಾರದು. ನನಗೂ ಬೇರೆ ಜೀವನ ಹಾಳು ಮಾಡೋ ಆಸೆ ಇಲ್ಲ, ನಾನು ಉದುರುವ ಎಲೆ ಅಂದರು. ಬೇಜಾರಾಯಿತು.
ಆಗ ನಾನು ಹೀಗೇಕೆ ಮಾತನಾಡ್ತಿದ್ದೀರಿ ಅಂತ ಕೇಳಿದೆ. ಅವರು ನನಗೆ ಅರ್ಥ ಆಗೋದಿಲ್ಲ ಎಂದರು. ಇನ್ನು ಮುಂದೆ ನಿನ್ನ ಜೀವನ ಶುರುವಾಗುತ್ತೆ. ನಮ್ಮ ಗೆಳೆತನ ಇಲ್ಲಿಗೆ ಸಾಕು ಎಂದು ಹೇಳಿದರು. ನನಗೆ ನೋವಾಯಿತು. ನಾನು ತುಂಬಾ ಹೇಳಲು ಪ್ರಯತ್ನಿಸಿದೆ, ಆದರೆ ಅವರು ನಿರ್ಧಾರ ತಗೊಂಡಿದ್ದರು. ಯಾರ ಜೀವನಕ್ಕೂ ತೊಂದರೆ ಆಗಬಾರದೆಂದು ನಿರ್ಧರಿಸಿದ್ದರು. ನಾನು ಬಿಡಿದೆ. ನಾಳೆ ಮಗ ಬರ್ತಾನೆ, ಇವತ್ತು ಕೊನೆಯ ಸಲ ಇರಲಿ ಎಂದೆ. ಅವರು ಲೋ, ನಿನಗೆ ಪರಿಸ್ಥಿತಿ ಗೊತ್ತಿಲ್ಲವಾ ಎಂದರು. ನಿನ್ನ ಮದುವೆ ಇದೆ, ಯಾರಾದರೂ ನೋಡಿದರೆ ನಮಗೆ ತೊಂದರೆ ಆಗುತ್ತದೆ. ನಿನ್ನ ತಮ್ಮ ಕೂಡ ಕೆಳಗಡೆ ಮಲಗಿದ್ದಾನೆ ಗೊತ್ತಲ್ವಾ ಎಂದರು. ನಾನು ಒಪ್ಪಿಕೊಂಡೆ. ನಾನು ಒಳಗಡೆ ಬನ್ನಿ, ಕೊನೆಯ ಸಲ ಇರಲಿ ಎಂದೆ. ಅದು ನೆಪವಾಗಲಿ. ಅವರು ನನಗೆ ನಾವು ಕೆಲಸ ಮಾಡೋಕೆ ಆಗೋದಿಲ್ಲ ಎಂದರು. ನಾನು ಉಪಾಯ ಮಾಡ್ತೀನಿ, ನಿಮಗೆ ತೊಂದರೆ ಆಗೋದಿಲ್ಲ ಎಂದೆ. ಒಪ್ಪಿದರು. ಅವರು ಬಲೆ ಕಿಲಾಡಿ, ನೀನು ಮೊದಲೇ ಉಪಾಯ ಮಾಡಿರ್ತೀಯ ಎಂದರು. ನಾನು ಇವಾಗಾದರೂ ಹೋಗೋಣ ಎಂದಾಗ ಅವರು ಬನ್ನಿ ಎಂದರು. ಆಮೇಲೆ ಇಬ್ಬರು ಕೊನೆಯ ಕೆಲಸ ಮಾಡಿದೆವು. ಆ ರಾತ್ರಿ 3-4 ಸಲ ಮಾಡಿದೆವು. ಕೊನೆಗೆ ಮಲಗಿ ಬಿಟ್ಟೆವು. ಅವರು ಬೆಳಿಗ್ಗೆ ನನ್ನನ್ನು ಎಬ್ಬಿಸಿ ಕೆಲಸ ಮಾಡಿಸಿದರು. ನನಗೆ ಸುಸ್ತಾಯಿತು. ಮನೆಗೆ ಹೋದ ತಕ್ಷಣ ಸಂಜೆವರೆಗೆ ಮಲಗಿದ್ದೆ. ಆದರೆ ಆ ಕೊನೆಯ ಸಂದರ್ಭ ನನ್ನ ಮನಸ್ಸಿನಲ್ಲಿ ಇಂದಿಗೂ ಉಳಿದಿದೆ. ಆದರೆ ಅವರು ತೆಗೆದುಕೊಂಡ ನಿರ್ಧಾರ ಬಹಳ ಸರಿಯಾದದ್ದು. ಎಲ್ಲರಿಗೂ ಅನುಕೂಲ. ಅವರು ತುಂಬಾ ಮುಂದಾಲೋಚನೆಯಿಂದ ನಿರ್ಧಾರ ತೆಗೆದುಕೊಂಡಿದ್ದಾರೆ. ನಾನು ಒಪ್ಪಿಕೊಂಡಿದ್ದೇನೆ. ಆ ಮಾತು ನನಗೆ ಇನ್ನೂ ನೆನಪಾಗಿದೆ. ಅದು ಮರೆತು ಹೋಗದು. ಇತ್ತೀಚೆಗೆ 2 ದಿನ ಹಿಂದೆಯೇ ನನ್ನ ಫ್ರೆಂಡ್ ಅವರು ತಮ್ಮ ತಾಯಿಯನ್ನು ಕರೆದುಕೊಂಡು ವಿದೇಶಕ್ಕೆ ಹೋಗಿದ್ದಾನೆ. ಆಕೆ ಜೊತೆ ಕಳೆದ ಎಲ್ಲಾ ದಿನಗಳು ನನಗೆ ನೆನಪಾಗಿ ರೋಮಾಂಚನವಾಗುತ್ತವೆ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಗೆಳೆಯರೇ, ಭಾಗ 1 ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೀನಿ. ಲಿಂಕ್ ಕ್ಲಿಕ್ ಮಾಡಿ ನೋಡಿ. ಫ್ರೆಂಡ್ಸ್, ನನ್ನ ಕತೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.